ನಮ್ಮ Kalyan karnataka ಕಾರ್ಯನಿರತ ಪತ್ರಕರ್ತರ ಸಂಘ ಏನಿದೆ ಬಹಳ ಸ್ಪಷ್ಟವಾಗಿರ್ತಕ್ಕಂಥದ್ದು. ಮೊದಲನೆಯದಾಗಿ ಪತ್ರಕರ್ತರ ಸುರಕ್ಷತೆಯನ್ನ ನಾವು ನಿರ್ಧಾರವನ್ನ ಮಾಡಿದ್ದೇವೆ. ಪತ್ರಕರ್ತರ ಸುರಕ್ಷತೆಗಾಗಿ ಏನ್ ಮಾಡಿದೀವಪ್ಪ ಅಂತ ಕೇಳಿದ್ರೆ, ಮೊದಲನೇದಾಗಿ ಅವರ ಮತ್ತು ಅವರ ಫ್ಯಾಮಿಲಿಗಳಿಗೆ ಹತ್ತು ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಅನ್ನ ಘೋಷಣೆಯನ್ನ ಮಾಡಿದ್ದೀವಿ ನಮ್ಮ ಸಂಘದ ವತಿಯಿಂದ. ಇಡೀ ರಾಜ್ಯದ ಮೊದಲ ಮೊದಲ ಮೊಟ್ಟ ಮೊದಲನೇ ಬಾರಿಗೆ, ಇತಿಹಾಸದಲ್ಲಿ ಮೊದಲ ಬಾರಿಗೆ ಅವರ ಸುರಕ್ಷತೆಯನ್ನು ನಾವು ನೋಡಿದ್ದೇವೆ. ಮಾತೆತ್ತಿದ್ರೆ ಹೋರಾಟ, ಮಾತೆತ್ತಿದ್ರೆ ನಾವು ಬೆಳಗಾವಿ ಅಧಿವೇಶನದಲ್ಲಿ ಹೋಗಿ ಕೂತ್ಕೊಳ್ಳೋದು, ಸಾವಿರಾರು ರೂಪಾಯಿ ಖರ್ಚು ಮಾಡೋದು, ಸರ್ಕಾರವನ್ನ ನಾವು ಟೀಕೆ ಮಾಡಬೇಕು, ಒತ್ತಾಯ ಹಾಕಬೇಕು. ಆದ್ರೆ ಅದಕ್ಕೂ ಮುಂಚೆ ನಾವು ಪತ್ರಕರ್ತರಿಗಾಗಿ ಏನ್ ಮಾಡ್ಬೇಕು ಅನ್ನೋದನ್ನೇ ಮರ್ತು ಬಿಟ್ಟಿದ್ದೀವಿ. ಆ ನಿಟ್ಟಿನಲ್ಲಿ ಮೊದಲನೇದಾಗಿ ಹತ್ತು ಲಕ್ಷ ರೂಪಾಯಿ ನಾವು ಅವರಿಗೆ ಕೊಡ್ತಿರ್ತಕ್ಕಂಥ ಪ್ರಯತ್ನ ಮಾಡಿದ್ದೀವಿ. ಜೊತೆಗೆ ಪತ್ರಕರ್ತರು ಸ್ವಾಭಿಮಾನದಿಂದ ಬದುಕಬೇಕು. ರಾಜಕಾರಣಿಗಳ ಮುಂದೆ ಭಿಕ್ಷೆ ಬೇಡೋದನ್ನ ತಪ್ಪಿಸ್ಲಿಕ್ಕಾಗಿ ಏನಪ್ಪಾ ಅಂತ ಕೇಳಿದ್ರೆ ಬಿಸ್ನೆಸ್ ಅನ್ನ ಬಿಸ್ನೆಸ್ ಐಡಿಯಾಗಳನ್ನ ಕೊಡ್ತಾ ಇದ್ದೀವಿ. ಈಗಾಗಲೇ ಪ್ಯೂರ್ ಹಾರ್ಟ್ ಆರ್ಗ್ಯಾನಿಕ್ ಕಂಪನಿ ಎನ್ನುವ ವಿಚಾರವನ್ನ ಇಟ್ಟುಕೊಂಡು ಆ ಕಂಪನಿಯನ್ನು ಈಗಾಗಲೇ ನಾವು ಸಾರ್ವಜನಿಕರಿಗೆ ಮುಟ್ಟುವ ರೀತಿಯಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಚಾಲೂ ಮಾಡಿದ್ದೀವಿ. ಅಲ್ಲಿ ಏನ್ ತಯಾರಾಗುತ್ತೆ ಅಂತಂದ್ರೆ ಮನೆಯಲ್ಲಿ ಬಳಸುವ ಅಡುಗೆ ಎಣ್ಣೆ, ನೀವು ಶೇಂಗಾ ಎಣ್ಣೆ ಆಗಿರ್ಬೋದು, ಸೂರ್ಯಕಾಂತಿ ಎಣ್ಣೆ ಆಗಿರ್ಬೋದು, ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಎಣ್ಣೆಗಳು. ಇತ್ತೀಚೆಗೆ ಸಾಕಷ್ಟು ವರದಿಗಳು ಹೇಳ್ತಾವೆ, ನಮ್ಮ ಹೃದಯ ಸಂಬಂಧಿತ ಕಾಯಿಲೆಗಳು ಬರ್ಲಿಕ್ಕೆ ಕಾರಣ ನಮ್ಮ ಮನೆಯಲ್ಲಿ ಬಳಸ್ತಿರ್ತಕ್ಕಂಥ ಅಡುಗೆ ಎಣ್ಣೆ. ನೋಡಿ, ಶೇಂಗಾನೇ ನಿಮಗೆ ನೂರ ಇಪ್ಪತ್ತು ರೂಪಾಯಿ, ನೂರ ಹತ್ತು ರೂಪಾಯಿ ಕೆಜಿ ಸಿಕ್ಕರೆ ಒಂದು ಕೆಜಿ ಎಣ್ಣೆ ತಯಾರು ಮಾಡ್ಲಿಕ್ಕೆ ಸುಮಾರು ಎರಡೂವರೆ ಮೂರು ಕೆಜಿ ಬೇಕು. ಹಾಗಿದ್ರೆ ಒಂದು ನೂರ ಐವತ್ತು ಎರಡು ನೂರು ರೂಪಾಯಿಯಲ್ಲಿ ಇವ್ರು ಎಣ್ಣೆ ಹೆಂಗ್ ಕೊಡ್ತಾ ಇದ್ದಾರೆ ಅಂದ್ರೆ it means ಇದು ಮಿಕ್ಸ್ ಇದೆ, ಇದು ಡುಪ್ಲಿಕೇಟ್ ಇದೆ. ಅದರಿಂದ ವ್ಯತಿರಿಕ್ತ ಪರಿಣಾಮಗಳು ಆರೋಗ್ಯದ ಮೇಲೆ ಬೀಳ್ತಾವೆ. ನಾವು ಕಡಿಮೆ ಸಿಗುತ್ತೆ ಅನ್ನುವ ನಿಟ್ಟಿನಲ್ಲಿ ನಾವು ಖರ್ಚು ಮಾಡ್ತಾ ಇದ್ದೀವಿ. ಆದ್ರೆ ಮನೆಯಲ್ಲಿ ಬಳಸ್ತಿರ್ತಕ್ಕಂಥದ್ದು ಅದು ದಿನ ಬೆಳಗಾದ್ರೆ ಅಡಿಗೆಗೆ ಬಳಸ್ತಿರ್ತಕ್ಕಂಥದ್ದು ನೇರವಾಗಿ ನಮ್ಮ ಹೃದಯದ ಮೇಲೆ ಪರಿಣಾಮ ಬೀಳ್ತಿರ್ತಕ್ಕಂಥದ್ರ ಮೇಲೆ ನಾವು ಚಿಂತೆ ಮಾಡ್ತಾ ಇಲ್ಲ. ಹಾಗಾಗಿ ಸಾರ್ವಜನಿಕರ ಆರೋಗ್ಯದ ಹಿತದೃಷ್ಟಿಯನ್ನು ಇಟ್ಟುಕೊಂಡು ನೋಡಿ, ನಾವು ಸಕ್ಸಸ್ ಆಗ್ತೀವೋ ಬಿಡ್ತೀವೋ ಫೇಲ್ ಆಗ್ತೀವೋ, ಜೀವನದಲ್ಲಿ ಎರಡು ವಿಷಯಗಳು ಏನಪ್ಪಾ ಅಂತ ಕೇಳಿದ್ರೆ ನಾವು ಸಕ್ಸಸ್ ಆಗುತ್ತೆ, ಇಲ್ಲ ಫೇಲ್ಯೂರ್ ಆಗುತ್ತೆ. ಇದಕ್ಕೆ ಬಿಟ್ರೆ ಮತ್ತೇನಾಗಲ್ಲ. ಪ್ರಯತ್ನ ಮಾಡೋದು ಬಿಡಬಾರ್ದಲ್ವಾ? ಪ್ರಯತ್ನ ಮಾಡ್ಬೇಕಲ್ವಾ ನಾವು? ಪ್ರಯತ್ನ ಮಾಡದೆ ಅದು ಆಗಲ್ಲ, ಇದು ಆಗಲ್ಲ, ಅದು ಆಗಲ್ಲ ಅಂದ್ರೆ ನಾ ಏನೂ ಆಗಂಗಿಲ್ಲ. ಜಗತ್ತಿನಲ್ಲಿ ಏನೂ ಆಗ್ತಾ ಇರ್ಲಿಲ್ಲ ಇಲ್ಲಿ ತನಕ. ಪ್ರಯತ್ನಗಳು ಆಗಬೇಕು. ಅದಕ್ಕೆ ನಮ್ಮ ಸಂಘ ಯಾವ ದಾರಿಯಲ್ಲಿ ಹೋಗ್ತಾ ಇದೆಯಪ್ಪ ಅಂತ ಕೇಳಿದ್ರೆ ಕಾಯಕ, ಸೇವೆ, ಸಂತೃಪ್ತಿ, ಈ ಮೂರು ವಿಷಯದಲ್ಲಿ ಬಹಳ ಸ್ಪಷ್ಟವಾಗಿರ್ತಕ್ಕಂಥದ್ದು. ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು ಯಾವ್ದಾದ್ರೂ ಇದ್ರೆ ಅದು ಕಾಯಕ. ಒಬ್ಬ ಪತ್ರಕರ್ತನಿಗೆ ಯಾರಾದ್ರೂ ಸಾರ್ವಜನಿಕರು ಗುರುತು ಹಿಡಿತಾರೆ ಅಥವಾ ನಿಮ್ಮ ಕೆಲಸಕ್ಕೆ ನೋಡಿ ಗುರುತು ಹಿಡಿತಾರೆ ಹೊರತು ನಿಮ್ಮ ವ್ಯಕ್ತಿಗತವಾಗಿರ್ತಕ್ಕಂಥ, ನೀವು ಎಷ್ಟೇ ಚೆನ್ನಾಗಿರ್ರಿ, ಎಷ್ಟೋ ಒಳ್ಳೆಯವರಾಗಿರ್ರಿ, ಭಿಕ್ಷಕರು ಬಂದಾಗ ನೀವು ದುಡ್ಡು ಹಾಕಿದ್ರು ಕೂಡ ನಿಮ್ಮನ್ನ ಯಾರು ಗುರುತು ಹಿಡಿಯಲ್ಲ. ನಿಮ್ಮ ಕಾಯಕ ಎಷ್ಟೊಂದು ಶ್ರೇಷ್ಠವಾಗಿದೆ ಅಂತಂದ್ರೆ ಒಳ್ಳೆ ಕೆಲಸ ಮಾಡ್ತಾರ್ರಿ ಇವರು, ಹಂಗಾಗಿ ಹೋರಾಟಗಾರರಿಗೂ ಕೂಡ ಕಾಯಕದಿಂದ ಗುರುತಿಸ್ತಾರೆ, ಪತ್ರಕರ್ತರಿಗೂ ಕೂಡ ಕಾಯಕದಿಂದ ಗುರುತಿಸ್ತಾರೆ. ಸಮಾಜದಲ್ಲಿ ಯಾರಾದ್ರೂ ಒಳ್ಳೆ ಕೆಲಸ ಮಾಡಿದ್ರೆ ಅವರಿಗೆ ಖಂಡಿತವಾಗ್ಲೂ ಕೂಡ ಬೆಂಬಲವನ್ನ ನೀಡ್ತಿರ್ತಕ್ಕಂಥ ಒಂದು ಗ್ರೂಪ್ ರೆಡಿಯಾಗಿ ಕೂತಿರುತ್ತೆ. ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಸಾವಿರ ಅಲ್ಲದಿದ್ರೂ ಕೂಡ ನೂರು ಸಂಖ್ಯೆಯಲ್ಲಿ ಜನ ಸಪೋರ್ಟ್ ಮಾಡ್ತಾರೆ. ಆದ್ರೆ ನಾವು ಆ ನಿಟ್ಟಿನಲ್ಲಿ ಹೋಗ್ತಾ ಇಲ್ಲ, ದಾರಿ ತಪ್ಪಿದ್ದೀವಿ ಸಂಪೂರ್ಣವಾಗಿ. ಪತ್ರಕರ್ತರಾಗಿರ್ತಕ್ಕಂಥವ್ರು ಎಲ್ಲವೂ ಕೂಡ ಸೆಟಲ್ಮೆಂಟ್ ದಾರಿಯಲ್ಲಿ ಹೋಗ್ತಿರ್ತಕ್ಕಂಥದ್ದು ತುಂಬಾ ಬೇಜಾರಿನ ಸಂಗತಿ.